ಓಂ ಶ್ರೀಂ ಕ್ಲೀಂ ನಮೋ ಅರಂತಾಣಂ. ಓಂ ಶ್ರೀಂ ಕ್ಲೀಂ ನಮೋ ಸಿದ್ಧಾಣಂ. ಓಂ ಶ್ರೀಂ ಕ್ಲೀಂ ನಮೋ ಐರ್ಯಾಣಂ. ಓಂ ಶ್ರೀಂ ಕ್ಲೀಂ ನಮೋ ವಜ್ರಾಯಾಣಂ. ಓಂ ಶ್ರೀಂ ಕ್ಲೀಂ ನಮೋ ಲೋಯೇ ಸರ್ವಸಾವಣಂ. ತ್ರಿಭುವನ ಸುಮದಳವನ್ನು ತ್ರಿಭುವನ ವಂದಿತ ಜನನಿ ಶ್ರೀ ಪದ್ಮಾವತಿ ತಾಯೇ. ಕಾಡಿನ ಬೇಡರು ಜಿನದತ್ತನು ಕಾಡಲು ಬಂದಿಹ ವೇಳೆಯಲಿ ನಿಮ್ಮಯ ಪಾಶದಿ ಬೇಡರ ಬಿಗಿಯುತ್ತ ಕಂದನ ಪರೆದಂದಿಸು ಪಾಲಿಸು ತಾಯೇ. ತ್ರಿಭುವನ ವಂದಿತ ಜನನಿ ಶ್ರೀ ಪದ್ಮಾವತಿ ತಾಯೇ. ನಮಸ್ತೆ ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಾಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಲಕ್ಷ್ಮೀ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋ ಏನಿದೆ ಅಂತ ಹೇಳಿ ನಾನು ತೋರಿಸ್ತೀನಿ ನೋಡಿ. ನಮ್ಗೆ ಬಹಳ ದಿನದಿಂದ ಒಂದು ಆಸೆ ಇತ್ತು, ಅದು ಒಂದು ಕುಟಾಣಿ ತಗೋಬೇಕು ಅಂತ. ಅದು ಚಿಕ್ಕ ಕುಟಾಣಿ ತಗೊಂಡಿಲ್ಲ, ಇನ್ನು ತಗೊಳ್ಬೇಕು. ಅದು ಕೂಡ ಸ್ವಲ್ಪ ಸ್ವಲ್ಪ ಏನಾದರೂ ಇದ್ದರೆ ಕುಟ್ಕೊಳ್ಳೋದಕ್ಕೆ ಬೇಕಾಗಿತ್ತು ಅಂಥೇಳಿ ಒಂದು ಚಿಕ್ಕದೊಂದು ಕಲ್ಲನ್ನು ತಗೊಂಡೆ, ರುಬ್ಬುವಂಥ ಕಲ್ಲನ್ನು. ಅದನ್ನು ಯಾವ ರೀತಿ ಪಳಗಿಸ್ಕೊಳ್ಬೇಕು ಅನ್ನೋದನ್ನು ನಾನು ಇವಾಗ ತೋರಿಸ್ತೀನಿ, ಬನ್ನಿ. ನಾವು ಯಾಕೆ ಒರಳು ಕಲ್ಲನ್ನು ಮನೇಲಿ ಇಟ್ಕೋಬೇಕು? ಬರೀ ಕುಟ್ಕೊಳ್ಳೋದಕ್ಕಷ್ಟೇ ಅಲ್ಲ, ಇದು ಒರಳು ಕಲ್ಲು ಮನೆಯಲ್ಲಿ ಇರಬೇಕು. ಯಾಕಂದರೆ ಅದು ಲಕ್ಷ್ಮಿ. ಇವಾಗಂತೂ ಮನೆ ಕಟ್ಟೋರು ಏನು ಮಾಡ್ತಾರೆ ಅಂದರೆ ಒರಳು ಕಲ್ಲುಗಳನ್ನ ಹಾಕಿಸ್ತಾ ಇಲ್ಲ, ಗ್ರೈಂಡರ್ ಇದೆಯಲ್ಲ ಅಂದ್ಬಿಟ್ಟು ಒರಳು ಕಲ್ಲು ಹಾಕಿಸ್ತಾ ಇಲ್ಲ. ಅದರಿಂದ ಏನು ಮಾಡಬೇಕಂದ್ರೆ ಒರಳು ಕಲ್ಲು ಇಲ್ಲದೆ ಇದ್ದಾಗ ಈ ಥರ ಒಂದು ಪುಟ್ಟ ಒರಳು ಕಲ್ಲನ್ನ ತೊಗೊಂಬಂದಿಟ್ಕೊಳ್ಬೇಕು. ಯಾಕೆಂದರೆ ಪ್ರತಿ ವಾರ ಅದಕ್ಕೆ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಒರಳು ಕಲ್ಲು ಯಾವತ್ತೂ ಮನೆಯಲ್ಲಿ ಲಕ್ಷ್ಮಿ ಇದ್ದ ಹಾಗೆ. ನಮ್ಮ ಮನೆಯ ಲಕ್ಷ್ಮಿ ಎಲ್ಲಿ ಅಂತಂದರೆ ಒರಳು ಕಲ್ಲಲ್ಲಿದೆ ಅಂತ ಹೇಳ್ತಾರೆ ಕೆಲವರು. ಅದರಿಂದ ಯಾರ ಮನೆಯಲ್ಲಿ ಒರಳು ಕಲ್ಲಿಲ್ಲ ಅವರು ಈ ಥರ ಪುಟ್ಟದೊಂದನ್ನು ತಂದಿಟ್ಕೊಳ್ಳಿ. ಶುಕ್ರವಾರ ಅದಕ್ಕೆ ಒಂದು ಹೂವನ್ನು ಇಟ್ಟು ಕೈ ಮುಗಿರಿ, ತುಂಬಾ ಒಳ್ಳೆಯದು. ಅದರಿಂದ ಬನ್ನಿ, ಅದನ್ನು ಯಾವ ರೀತಿ ರೆಡಿ ಮಾಡ್ಕೊಳ್ತೀನಿ ಇವಾಗ ಅಂತ ಇಲ್ಲಿ ತೋರಿಸ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಒರಳ್ಕಲ್ಲು ಇಲ್ಲದೆ ಇರೋದ್ರಿಂದ ನಾನು ಈ ಥರದನ್ನು ತೊಗೊಂಡು ಬಂದು ಇಟ್ಕೊಳ್ತಾ ಇದ್ದೀನಿ. ಈಸಿಯಾಗಿ ಏನಾದರೂ ಸ್ವಲ್ಪ ಕುಟ್ಕೊಳ್ಳೋದಿತ್ತು ಅಂದರೆ ಇದರಲ್ಲಿ ಮಾಡ್ಕೊಳ್ಬೋದು. ಇವಾಗ ಇದರಲ್ಲಿ ನೋಡಿ ಈ ಥರ ಮಣ್ಣೆಲ್ಲ ನೋಡಿ ಈ ಥರ ಇರುತ್ತೆ. ಅದರಿಂದ ನಾವೇನು ಮಾಡಬೇಕು, ಈ ಥರ ಎಲ್ಲ ಮಣ್ಣು ಬರಬಾರ್ದು, ಆ ರೀತಿ ಇದನ್ನು ಪಳಗಿಸ್ಕೊಳ್ಬೇಕು. ಬನ್ನಿ ಯಾವ ಥರ ಅಂತೇಳಿ ನಾನಿವಾಗ ತೋರಿಸ್ತೀನಿ. ಫಸ್ಟ್ ನಾನು ಇದನ್ನು ತೊಳ್ಕೊಳ್ತೀನಿ. ಬಚ್ಚಲಲ್ಲಿ ಹಾಕಿದ್ದಾರೆ ಅಂತ ಅಂದ್ಕೋಬೇಡಿ, ಸಿಂಕು ನೀಟಾಗಿದೆ.
ನೋಡಿ, ಈ ಥರ ಸೋಪಲ್ಲೇ ಒಂದು ಸಲ ವಾಶ್ ಮಾಡ್ಕೊಳ್ಳೋಣ ಇದನ್ನು ಕ್ಲೀನಾಗಿ. ಆಮೇಲೆ ಇದನ್ನು ಅಷ್ಟೇ. ಇಲ್ಲ ನಾರು ಇದರಿಂದ ಆ ಮಣ್ಣೆಲ್ಲ ಎದ್ದು ಬಂದ್ಬಿಡುತ್ತೆ. ನಾವಿಷ್ಟೆಲ್ಲ ಮಾಡ್ಕೊಂಡಿಲ್ಲ ಅಂತ ಅಂದರೆ ನಾವೇನಾದರೂ ರುಬ್ಕೊಳ್ಳುವಾಗ ಮಣ್ಣು ಸಿಗ್ತಾ ಇರುತ್ತೆ. ಅದಕ್ಕೆ ಮೊದಲೇ ಇದನ್ನು ರೆಡಿ ಮಾಡ್ಕೊಬಿಡ್ಬೇಕು. ಈ ಥರ ಒಂದು ಸಲ ತೊಳ್ಕೊಂಡಿದ್ದೀನಿ, ತೊಳೆದು ಬಿಟ್ಬಿಡಿ. ಇನ್ನೊಂದು ಸಲ ಇದನ್ನು ಅಕ್ಕಿನೆಲ್ಲ ಹಾಕ್ಕೊಂಡು ಮಾಡಿ. ಆದರೆ ನಾನು ತೋರ್ಸೋಕ್ಕೆ ಅಂತೇಳಿ ಈಗಲೇ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ. 2-3 ಸಲ ತೊಳ್ಕೊಳ್ಳಿ ಇದನ್ನು. ನೋಡಿ, ಸ್ವಲ್ಪ ಅಕ್ಕಿ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲ ಮಾಡ್ಕೊಳ್ಳೋದ್ರಿಂದ ಮಣ್ಣು ಎದ್ದು ಬರಲ್ಲ. ತಂದಾಗ ಒಂದು ದಿನ ಇದು ಕೆಲಸ ಹಿಡಿಯುತ್ತೆ. ನೋಡಿ, ಇವಾಗ ಇದರಲ್ಲೆಲ್ಲ ಮಣ್ಣಿರುತ್ತೆ. ಈ ಥರ ಕುಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಕೆಲಸ ಆಗುತ್ತೆ. ಇದನ್ನು ತಂದಾಗ ಒಂದು ದಿನ ಹಿಡಿಯುತ್ತೆ ಇದು. 1 ಗಂಟೆ 2 ಗಂಟೆ ಇದನ್ನು ಕೆಲಸನ ಈ ಥರ ಮಾಡ್ಕೊಳ್ಬೇಕು. ಮಾಡಿಕೊಂಡ್ರೆ ಆಮೇಲಿಂದ ನೋಡಿ ಮಣ್ಣಿದೆ ಇದರಲ್ಲಿ ನೋಡಿ. ನೋಡಿ, ಮತ್ತೆ ಒಂದು ಸಲ ನಾನು ಸೋಪ್ ಹಾಕಿ ತೊಳ್ಕೊಂಡಿದ್ದೀನಿ. ಒಟ್ಟು ಎಷ್ಟು ಸಲ ತೊಳೆದೆ ಇವಾಗ ನಾನು ಅಂತ ಅಂದರೆ 5 ಸಲ ತೊಳೆದಿದ್ದೀನಿ.
ಅವ್ರು ತಗೊಳ್ಳೋರು ಹೇಳಿದ್ರು ಒಂದು ಸಲ ತೊಳೆದು ನೀವು ಯೂಸ್ ಮಾಡ್ಕೊಳ್ಬೋದು ಅಂತ ಅವ್ರು ಹೇಳ್ತಾರೆ. ಆದರೂ ಕೂಡ ನಾವು ಚೆನ್ನಾಗಿ ಒಂದು ಸಲ ತೊಳ್ಕೊಬೇಕು. ಈಗ ನೋಡಿ, ಒಣಗಿರೋ ಬಟ್ಟೆನಲ್ಲಿ ಒಂದು ಸಲ ಒರೆಸ್ಕೊಳ್ತೀನಿ. ಇಷ್ಟೇನಾ ಆಗೋಯ್ತಾ? ಇಲ್ಲ, ಇನ್ನೂ ಆಗಿಲ್ಲ. ಇವಾಗ ಏನು ಮಾಡ್ತೀನಿ ಅಂದರೆ ಒಂದು ಸ್ವಲ್ಪ ಆಯಲನ್ನು ಹಾಕ್ಕೊಳ್ಳೋಣ. ಯಾವ್ದಾದ್ರು ಆಯಿಲ್ ಹಾಕ್ಕೊಳ್ಳಿ ನೀವು. ಹರಳೆಣ್ಣೆ ಇದ್ದರೆ ಇನ್ನೂ ಒಳ್ಳೆಯದು. ಇದೇ ಹರಳೆಣ್ಣೆ ನಾನು ಮೊನ್ನೆ ಸಾಮಾನೆಲ್ಲ ಖಾಲಿ ಮಾಡಿದಾಗ ಎಲ್ಲೋ ಹಾಕಿದ್ದೀನಿ, ಪರವಾಗಿಲ್ಲ. ಯಾವ ಎಣ್ಣೆ ಆದರೂ ಸರಿಯೇ ಈ ಥರ ಒಂದು ಸಲ ಎಣ್ಣೆಯನ್ನು ಸವರ್ಕೊಳ್ಳಿ. ಇದಕ್ಕಷ್ಟೇ ಅಲ್ಲ, ಇದಕ್ಕೂ ಸವರಬೇಕು, ಈ ಕಲ್ಲಿಗೂ ಸವರ್ಕೋಬೇಕು ಒಂದು ಸಲ. ಎಷ್ಟು ಕೆಲಸ ಹಿಡಿಯುತ್ತೆ ನೋಡಿ ಇದು. ಒಂದು ಸಲ ಹೀಗೆ ಮಾಡಿಕೊಂಡ್ರೆ ಆಮೇಲಿಂದ ನಾವು ಯೋಚನೆ ಮಾಡೋಂಗಿಲ್ಲ, ಆರಾಮಾಗಿ ಕುಟ್ಕೊಳ್ಬೋದು. ಒಂದು 10 ನಿಮಿಷ ಬಿಡ್ತೀನಿ ಹೀಗೇ. ನೋಡಿ, ಇವಾಗ ಎಣ್ಣೆ ಎಲ್ಲ ಹಾಕಿದ್ನಲ್ಲ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಇವಾಗ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಈಗಲೂ ಕೂಡ ಒಂದು ಸಲ ತೊಳ್ಕೊಳ್ಳೋಣ. ನೋಡಿ, ಇದು ತೊಳೆದು ಮುಗೀತು. ಇವಾಗ ಇದಕ್ಕೆ ಒಂದು ಪೂಜೆನ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಒರೆಸ್ಕೊಂಬಿಡೋಣ ಒಂದು ಬಟ್ಟೆ ಒಳಗಡೆ.
ನೋಡಿ, ಒರಳ್ಕಲ್ಲಿಗೆ ಇವಾಗ ಪೂಜೆನ ಮಾಡ್ತಾಯಿದ್ದಾರೆ. ಅಮ್ಮ ಬಂದಿದ್ದರಿಂದ ನನಗೆ ಅನುಕೂಲ ಆಯಿತು ಇವತ್ತು. ಅವ್ರು ಬಂದಿದ್ದ ತಕ್ಷಣ ನನಗೆ ತುಂಬ ಸಂತೋಷ ಆಯಿತು. ಅಮ್ಮ ಬನ್ನಿ, ಒರಳ್ಕಲ್ಲಿಗೆ ನೀವೇ ಪೂಜೆ ಮಾಡಿ ಇವತ್ತು ಅಂತ ಹೇಳಿದೆ. ಅವರು ಆಯಿತು ಅಂತ ಹೇಳಿ ಪೂಜೆಯನ್ನು ಮಾಡ್ತಾಯಿದ್ದಾರೆ. ಇವಾಗ ಹತ್ತಿ ಎಲ್ಲ ಹಾಕ್ಕೊಂಡಿದ್ದಾರೆ ನೋಡಿ, ಬತ್ತಿನೆಲ್ಲ ಗೆಜ್ಜೆ ಬತ್ತಿ ಹಾಕಿದ್ದಾರೆ ಅದಕ್ಕೆ ಒರಳ್ಕಲ್ಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ದಾರೆ. ಈಗ ಬತ್ತಿಗಳನ್ನು ಹಾಕ್ಕೊಳ್ತಾ ಇದ್ದಾರೆ ದೀಪಕ್ಕೆ, ದೀಪ ಹಚ್ಚೋದಕ್ಕೆ. ನೀವೇ ಪೂಜೆ ಮಾಡಿಬಿಡಿ ಅಂತ ಹೇಳಿದೆ. ನನಗೂ ತುಂಬ ಸಂತೋಷ ಆಯಿತು. ತುಂಬ ದಿನಗಳಾಗಿತ್ತು ಅಮ್ಮ ನಮ್ಮ ಮನೆಗೆ ಬಂದು. ಇವತ್ತು ಒಳ್ಳೆ ಸಮಯಕ್ಕೆ ಬಂದರು. ನಾನು ಎಲ್ಲ ತೊಳೆದು ರೆಡಿ ಮಾಡಿ ಇಟ್ಟಿದ್ದೆ ಬೆಳಗ್ಗೆ. ಅವರು ಬಂದ ತಕ್ಷಣವೇ ಬನ್ನಿ ಪೂಜೆ ಮಾಡಿಬಿಡಿ ಸ್ವಲ್ಪ ಇವತ್ತು ಅಂತ ಹೇಳಿದೆ. ಅವ್ರಿಗೂ ಖುಷಿಯಾಯಿತು. ಒರಳ್ಕಲ್ಲು ನನಗೆ ತುಂಬಾ ಇಷ್ಟ ಆಯಿತು. ಈ ಮನೇಲಿ ಒರಳ್ಕಲ್ಲು ಇಲ್ಲದೇ ಇರೋದ್ರಿಂದ ನಾನು ಒರಳ್ಕಲ್ಲನ್ನ ತರಬೇಕಾಯ್ತು. ಏಕೆಂದರೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಒರಳ್ಕಲ್ಲು ಇರಬೇಕು. ಯಾರ ಮನೇಲೂ ಕೂಡ ಒರಳ್ಕಲ್ಲು ಇಲ್ಲದೇ ಇರಬಾರ್ದು. ಯಾರ ಮನೆಯಲ್ಲಾದರೂ ಒರಳ್ಕಲ್ಲು ಇಲ್ಲ ಅಂದರೆ ಈ ಥರದೊಂದು ತಂದು ಇಟ್ಕೊಂಡ್ಬಿಡಿ. ಒಂದು ಸಾಂಕೇತಿಕವಾಗಿ ಆದರೂ ಕೂಡ ಒರಳ್ಕಲ್ಲು ಮನೆಯಲ್ಲಿ ಇರಬೇಕು. ಯಾವಾಗಲಾದರೂ ನಿಮಗೆ ಪೂಜೆ ಮಾಡಬೇಕಾದ್ರೆ, ಶುಕ್ರವಾರ ದಿನ ಪೂಜೆ ಮಾಡಬೇಕಾದ್ರೆ ಒರಳ್ಕಲ್ಲಿಗೂ ಕೂಡ ಪೂಜೆಯನ್ನು ಮಾಡ್ಕೊಳ್ಳಿ ನಿಮಗೆ ಸಾಧ್ಯ ಆದರೆ. ಅದರಿಂದ ತುಂಬಾ ಒಳ್ಳೆಯದು. ಒರಳ್ಕಲ್ಲನ್ನು ಮಾತ್ರ ಮರಿಬೇಡಿ, ಮನೆಯಲ್ಲಿ ಲಕ್ಷ್ಮಿ ಅದು. ಆಮೇಲೆ ಬೇರೆ ಬೇರೆ ಕೂಡ ಇಡಬಾರ್ದು ಅದು ಒರಳ್ಕಲ್ಲನ್ನ. ಕಲ್ಲನ್ನ ತೆಗೆದು ಪಕ್ಕಕ್ಕೆ ಇಡಬೇಡಿ. ಇವಾಗ ನೋಡಿ ದೀಪನ ಹಚ್ಕೊಳ್ಳೋದಕ್ಕೆಲ್ಲ ರೆಡಿ ಮಾಡಿದ್ದಾರೆ. ಅಷ್ಟೆಲ್ಲ ಈಗ ಮಡಿಲನ್ನು ತುಂಬ್ತಾ ಇದ್ದಾರೆ ನೋಡಿ, ಬಾಳೆಹಣ್ಣು ಎಲೆ ಅಡಿಕೆ ಎಲ್ಲ ಇಟ್ಟು. ನನಗಂತೂ ತುಂಬಾ ಸಂತೋಷ ಆಯಿತು ಇವತ್ತು ಅಮ್ಮ ಬಂದು ಒರಳ್ಕಲ್ಲಿಗೆ ಪೂಜೆ ಮಾಡಿಕೊಟ್ಟಿದ್ದು. ಬಹಳ ದಿನಗಳಿಂದ ಒರಳ್ಕಲ್ಲು ಬೇಕು ಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ತಗೊಳ್ಳೋಕ್ಕೆ ಆಗಿರಲಿಲ್ಲ. ಈ ಮನೆಯಲ್ಲಿ ಇಲ್ಲದೇ ಇರೋದ್ರಿಂದ ತಗೊಳ್ಬೇಕಾಯ್ತು. ಇವಾಗಿನ ಕಾಲದಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಒರಳ್ಕಲ್ಲು ಇಲ್ಲದೇ ಮನೆಗಳನ್ನ ಕಟ್ಟೋದಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಅಕ್ಷತೆಯನ್ನು ಮಾಡಿಕೊಂಡ್ರು ಅಮ್ಮ. ಈಗ ಅಕ್ಷತೆಯನ್ನು ಹಾಕೋದಕ್ಕೆ ನೋಡಿ ಅಕ್ಷತೆ ಎಲ್ಲ ಹಾಕ್ತಾಯಿದ್ದಾರೆ, ಅದಕ್ಕೆ ಇಡ್ತಾ ಇದ್ದಾರೆ ಕಲ್ಲಿಗೆ. ಈ ರೀತಿಯೆಲ್ಲ ಮನೆಯಲ್ಲಿ ಪೂಜೆ ಮಾಡ್ಕೊಳ್ಳೋದ್ರಿಂದ ಸುಖ, ಶಾಂತಿ, ನೆಮ್ಮದಿ ಎಲ್ಲ ನೆಲೆಸಿರುತ್ತೆ.
ಓಂ ಶ್ರೀಂ ಕ್ಲೀಂ ನಮೋ ಹರಂತಾಣಂ.
ಈಗ ದೀಪನ ಹಚ್ಚಬೇಕಿವಾಗ.
ಓಂ ಶ್ರೀಂ ಕ್ಲೀಂ ನಮೋ ಸಿದ್ಧಾಣಂ. ಓಂ ಶ್ರೀಂ ಕ್ಲೀಂ ನಮೋ ಐರ್ಯಾಣಂ. ಓಂ ಶ್ರೀಂ ಕ್ಲೀಂ ನಮೋ ವಜ್ರಾಯಾಣಂ. ಓಂ ಶ್ರೀಂ ಕ್ಲೀಂ ನಮೋ ಲೋಯೇ ಸರ್ವಸಾಗುಣಂ.
ನನ್ನ ಮಗಳು ವಿಡಿಯೋ ಮಾಡ್ತಾ ಇದ್ದಾಳೆ, ದೀಪ ಹಚ್ಕೊಳ್ತಾ ಇದ್ದಾರೆ ಇವಾಗ.
ತ್ರಿಭುವನ ಸುಮಗಳವನ್ನು ತ್ರಿಭುವನ ವಂದಿತ ಜನನಿ ಶ್ರೀ ಪದ್ಮಾವತಿ ತಾಯೇ, ಕಾಡಿನ ಬೇಡರು ಜಿನದತ್ತನು ಕಾಡಲು ಬಂದಿಹ ವೇಳೆಯಲಿ ನಿಮ್ಮಯ ಪಾಶದಿ ಬೇಡರ ಬಿಗಿಯುತ್ತ ಕಂದನ ಪರೆದಂದಿಸು ಪಾಲಿಸು ತಾಯೇ, ತ್ರಿಭುವನ ವಂದಿತ ಜನನಿ ಶ್ರೀ ಪದ್ಮಾವತಿ ತಾಯೇ.
ಭಾಳಷ್ಟು ಮನೆಗಳಲ್ಲಿ ಅಷ್ಟೇ ಒರಳ್ಕಲ್ಲಿಗೆ ಪೂಜೆ ಮಾಡದೇ ಇರಲ್ಲ, ಪೂಜೆ ಮಾಡೇ ಮಾಡ್ತಾರೆ.
ನಮಸ್ತೆ ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಶುಕ್ರವಾರಗಳ ಸಮಯದಲ್ಲಿ ದೇವ್ರ ಮನೆಯಲ್ಲಿ ದೀಪ ಹೇಗೆ ನಾವು ಹಚ್ಕೊಂಡು ಪೂಜೆ ಮಾಡ್ತೀವಿ, ಅದೇ ರೀತಿ ಅರಿಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಒರಳುಕಲ್ಲನ್ನು ಪೂಜೆ ಮಾಡ್ತಾರೆ. ಒರಳುಕಲ್ಲಂದರೆ ನನಗೆ ಭಾಳ ಇಷ್ಟ. ಚಿಕ್ಕ ಒರಳುಕಲ್ಲಂತ ನೋಡಲಿಕ್ಕೆ ನನಗೆ ತುಂಬಾ ಇಷ್ಟ ಆಗ್ತಾಯಿತ್ತು. ಅದನ್ನು ತಗೊಳ್ಳೋದಕ್ಕೆ ಈಗ ಒಂದು ಸಕಾಲ ಕೂಡಿ ಬಂತು ಅಂತ ಅನ್ನಿಸ್ತು ನನಗೆ.
ಮಂಗಳಾರತಿ ತಂದು ಬೆಳಗಿದೆ ಜ್ವಾಲಮಾಲಿನಿ ದೇವಿಗೆ, ಶ್ರೀ ಜ್ವಾಲಮಾಲಿನಿ ದೇವಿಗೆ.
ಈಗ ಆರತಿನ ಮಾಡ್ಕೊಳ್ತಾ ಇದ್ದಾರೆ.
ಶುದ್ಧ ಸ್ನಾನವ ಮಾಡಿ ನಿಯಳು ವಜ್ರಪೀಠವಧರಿಸಿದೆ ತಾಯೇ, ವಜ್ರಪೀಠವಧರಿಸಿದೆ. ಎದ್ದು ತಿಲುಕವ ಪಣೆಯಳಿಟ್ಟು ಮುದ್ದು ಮಂಗಳ ದೇವಿಗೆ ಮಂಗಳಾರುತಿ ತಂದು ಬೆಳಗಿರೆ ಜ್ವಾಲಮಾಲಿನಿ ದೇವಿಗೆ. ಹುಟ್ಟಿದಾರ್ತಿಯಳ್ ಕಷ್ಟ ಕಾಣದೆ ಎಂತ ಕುವರನ ತೋರಿದಂತ ಭಾನುವಾರದ ತಾಯಿಗೆ ಮಂಗಳಾರುತಿ ತಂದು ಬೆಳಗಿರೆ ಜ್ವಾಲ ಮಾಲಿನಿ ದೇವಿಗೆ, ಶ್ರೀ ಜ್ವಾಲಮಾಲಿನಿ ದೇವಿಗೆ. ಹುಟ್ಟಿದಾರ್ತಿಯಳ್ ಕಷ್ಟ ಕಾಣದೆ ಕೊಟ್ಟಳರಿಸಿನ ಸಿರಿಗಳ ತಕುವರನ ತೋರಿದಂತ, ತಕುವರನ ತೋರಿದಂತ ಬನವಾರದ ತಾಯಿಗೆ ಮಂಗಳಾರತಿ ತಂದು ಬೆಳಗಿರೆ ಜ್ವಾಲಮಾಲಿನಿ ಶ್ರೀ ಜ್ವಾಲಮಾಲಿನಿ ದೇವಿಗೆ. ಸರ್ವದಾ ಏಕಕಾಲೆ ಪಠೇ ನಿತ್ಯ ಮಹಾಪಾಪನಾಶನಂ ತ್ರಿಕಾಲಮಿ ಪಠೇ ನಿತ್ಯಂ ಧನಧಾನ್ಯ ಸಮಯುತಂ ತ್ರಿಕಾಲಮಿ ಪಠೇ ನಿತ್ಯಂ.
ನೋಡಿದ್ರಲ್ಲ, ರುಬ್ಬೋ ಕಲ್ಲು ಒರಳು ಕಲ್ಲನ್ನು ಯಾವ ರೀತಿ ಪಳಗಿಸ್ಕೊಳ್ಬೇಕು ಅಂತ ಹೇಳಿ ಪಳಗಿಸಿದ್ದು, ಅದನ್ನು ತೋರಿಸಿದ್ದು ಆಯಿತು. ಅದಕ್ಕೆ ಒಂದು ಪೂಜೆ ಮಾಡಬೇಕಾಗಿತ್ತಲ್ವ, ಪೂಜೆ ಕೂಡ ಆಯಿತು. ಪೂಜೆಗೆ ಅಮ್ಮ ಬಂದು ಪೂಜೆ ಮಾಡಿ ಕೊಟ್ಟರು. ಅದು ನನಗೆ ತುಂಬಾ ಸಂತೋಷ ಆಯಿತು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಏನು ಮಾಡಬೇಕು, ಒಂದು ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ನನ್ನ ತುಂಬು ಹೃದಯದ ಧನ್ಯವಾದಗಳು.